Rayanna Brigade ಇದು ಬಿಜೆಪಿಯಿಂದ ಈಶ್ವರಪ್ಪನವರು ಹೊರ ಬಂದ ಬಳಿಕ ಹೊಸದಾಗಿ ಯೋಚನೆ ಮಾಡ್ತಾ ಇರುವಂಥ ರೀತಿ. ಒಂದು ಕಾಲದಲ್ಲಿ ರಾಯಣ್ಣ ಬ್ರಿಗೇಡ್ ಮೂಲಕವೇ ಯಡಿಯೂರಪ್ಪ ಅವರನ್ನ ಕಟ್ಟಿ ಹಾಕೋದಕ್ಕೆ ಇದೇ ಈಶ್ವರಪ್ಪನವರು ಮುಂದಾಗಿದ್ರು. ನೇರವಾಗಿ ಪ್ರಕರಣ Amit Shah ಅವರ ಮಟ್ಟಕ್ಕೂ ಹೋಗಿತ್ತು. Amit Shah ಬೇಡ ಸಾಕು ನಿಲ್ಲಿಸಿ ಅಂತ ಹೇಳಾದ್ಮೇಲೆ ಅವರ ಮಾತಿಗೆ ಬೆಲೆ ಕೊಟ್ಟು ನಾನು ಆ ರಾಯಣ್ಣ ಬ್ರಿಗೇಡನ್ನು ನಿಲ್ಲಿಸಿದೆ ಅನ್ನುವಂಥ ಮಾತನ್ನ ಇದೇ ಈಶ್ವರಪ್ಪನವರು ಟಿವಿ ನೈನ್ ಸಂದರ್ಶನದಲ್ಲಿ ಹೇಳಿದ್ರು. ಈಗ ಮತ್ತೆ ರಾಯಣ್ಣ ಬ್ರಿಗೇಡ್ ಕಟ್ಟೋದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಇದು ಬಿಜೆಪಿ ವಿರುದ್ಧನೋ ಕಾಂಗ್ರೆಸ್ ವಿರುದ್ಧನೋ ಯಾರ ವಿರುದ್ಧ, ಹೇಗಾಗ್ತಿದೆ ರಾಯಣ್ಣ ಬ್ರಿಗೇಡ್, ಇದರ ಪೊಲಿಟಿಕಲ್ ಇಂಪ್ಯಾಕ್ಟ್ ಮತ್ತೆ ಅಸೆಸ್ಮೆಂಟ್ ಏನು ನೋಡ್ಕೊಂಬೋಣ ಬನ್ನಿ.
ಚುನಾವಣೆ ಮುಗಿದ ನಂತರ ರಾಯಣ್ಣ ಬ್ರಿಗೇಡು ಮಾಡಬೇಕು ಅಂತಿದ್ದಾರೆ, ಎಲ್ಲಾ ಸಮಾಜನೂ ಸೇರಿಸ್ಕೊಂಡು ಮಾಡಬೇಕು ಅಂತಿದ್ದಾರೆ. ಆದ್ರೆ ದಡ್ಡ ಅಂತ ನಾನು ಯಾವ ತೀರ್ಮಾನನೂ ತಗೊಳಲ್ಲ.
KS Eshwarappa ರಾಜಕೀಯ ಪ್ರಾಖರ ಹಿಂದುತ್ವವಾದಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಈಗ ಬಿಜೆಪಿಯಿಂದಲೇ ಹೊರಗೆ ತಳ್ಳಲ್ಪಟ್ಟಿದ್ದಾರೆ. BS Yediyurappa, ಬಿಬಿ ಶಿವಪ್ಪರಂತಹ ನಾಯಕರೊಂದಿಗೆ ರಾಜ್ಯದಗಲ ಸುತ್ತಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ ಇದೇ ಈಶ್ವರಪ್ಪ ಇದೀಗ ಬಿಜೆಪಿಗೆ ಬೇಡವಾಗಿದ್ದಾರೆ. ವಿಧಾನಸಭೆಯಲ್ಲಂತೂ ವಯಸ್ಸಿನ ಕಾರಣಕ್ಕೆ ನಾನೇ ಹಿಂದೆ ಸರಿದಿದ್ದೆ, ಈಗ ಮಗನಿಗಾದ್ರೂ ಲೋಕಸಭೆ ಟಿಕೆಟ್ ಕೊಡಿ ಅಂತ ಕೇಳಿದ್ರು. ಆದ್ರೆ ಅದೇನಾಯ್ತು, ಪುತ್ರ ಕಾಂತೇಶ್ಗೆ ಟಿಕೆಟ್ ತಪ್ಪಿ ಹೋಯಿತು. ಆದ್ರೂ ಮಾತೃಪಕ್ಷದ ಬಗ್ಗೆ ಒಲವು ವ್ಯಕ್ತಪಡಿಸುತ್ತಲೇ ಲೋಕಸಭೆ ಅಖಾಡಕ್ಕೆ ಧುಮುಕಿರುವ ಈಶ್ವರಪ್ಪ ಶಿವಮೊಗ್ಗದಿಂದ ಪಕ್ಷೇತರರಾಗಿ ಚುನಾವಣೆ ಎದುರಿಸಿದ್ದಾಗಿದೆ. ಇದೇ ಜೂನ್ ನಾಲ್ಕಕ್ಕೆ ಅವರ ನಿರ್ಧಾರದ ಪರಿಣಾಮವೂ ಗೊತ್ತಾಗಲಿದೆ. ಈ ನಡುವೆ ನಿನ್ನೆ ಬಾಗಲಕೋಟೆಯಲ್ಲಿ ಮಾತನಾಡಿದ ಈಶ್ವರಪ್ಪ ರಾಯಣ್ಣ ಬ್ರಿಗೇಡ್ ಪುನರಾರಂಭಿಸುವ ಸುಳಿವು ನೀಡಿದ್ದಾರೆ.
ನೋಡೋಣ, ಚುನಾವಣೆ ಮುಗಿಲಿ. ಚುನಾವಣೆ ಮುಗಿದ ನಂತರ ಏನೇನು ಮಾಡ್ಬೇಕು, ಅನೇಕರು ನೀವು ಹೇಳ್ದಂಗೆ ರಾಯಣ್ಣ ಬ್ರಿಗೇಡು ಮಾಡಬೇಕು ಅಂತಿದ್ದಾರೆ, ಹಿಂದುಳಿದವ್ರನ್ನು, ದಲಿತರನ್ನ, ಎಲ್ಲ ಸಮಾಜನೂ ಸೇರಿಸ್ಕೊಂಡು ಮಾಡಬೇಕು ಅಂತಿದ್ದಾರೆ. ಆದರೆ ಏನು ಮಾಡಬೇಕು ಅನ್ನೋದು ನಾನು ಒಬ್ಬನೇ ತೀರ್ಮಾನ ತಗೊಂಡಿಲ್ಲ. ಇದನ್ನೂ ಕೂಡ ಈ ಚುನಾವಣೆ ನಿಲ್ಬೇಕಾದ್ರೂ ಕೂಡ ಒಬ್ಬನೇ ತೀರ್ಮಾನ ತಗೊಂಡಿದ್ದಲ್ಲ. ಯಾರು ಈ ಪಕ್ಷವನ್ನು ಉಳಿಬೇಕು, ಹಿಂದುತ್ವ ಉಳಿಬೇಕು ಅನ್ನಂಥ ಯೋಜ ಅಪ್ಪ ಮಕ್ಕಳಿಂದ ಮುಕ್ತವಾಗಬೇಕು ಅಂತ ಅನೇಕರಿದ್ದಾರೆ. ಅವ್ರ ಹತ್ರ ನನ್ನ ಅಭಿಪ್ರಾಯ ತಗೊಂಡು ಈ ಚುನಾವಣೆ ಸ್ಪರ್ಧೆ ನಾನು ಮಾಡಿರೋದು.
ಎಸ್, ಮಾಜಿ ಡಿಸಿಎಂ ಈಶ್ವರಪ್ಪ ಮತ್ತೆ ರಾಯಣ್ಣ ಬ್ರಿಗೇಡ್ ಎಂಬ ಅಸ್ತ್ರದ ಮೂಲಕ ಹಿಂದುಳಿದ ವರ್ಗಗಳ, ಅದರಲ್ಲೂ ಪ್ರಮುಖವಾಗಿ ಕುರುಬರ ನಾಯಕರಾಗಿ ಹೊರಹೊಮ್ಮೋಕೆ ದಾರಿ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಬಿಜೆಪಿ ಅಪ್ಪ ಮತ್ತು ಮಕ್ಕಳ ಕಪಿಮುಷ್ಟಿಯಲ್ಲಿ ಸಿಲುಕಿಕೊಂಡಿದೆ. ಅವರ ಕೈಗಳಿಂದ ಮುಕ್ತಿ ಕೊಡಿಸಲು ನಾನು ಮತ್ತೆ ರಾಯಣ್ಣ ಬ್ರಿಗೇಡ್ ಶುರು ಮಾಡಬೇಕು ಎಂಬ ಚಿಂತನೆಯಲ್ಲಿದ್ದೇವೆ ಅಂತ ಹೇಳಿದ್ರು. ಅಲ್ಲದೆ ಚುನಾವಣೆ ಮುಗಿದ ನಂತರ ಎಲ್ಲ ವರ್ಗದವರ ಅಭಿಪ್ರಾಯ ಸಂಗ್ರಹಿಸಿ ಮುಂದಡಿ ಇಡುವುದಾಗಿ ಹೇಳಿದ್ದಾರೆ.
ಆದರೆ ದಡ್ಡ ಅಂತ ನಾನು ಯಾವ ತೀರ್ಮಾನನೂ ತಗೊಳಲ್ಲ. ಇಡೀ ರಾಜ್ಯದಲ್ಲಿ ಈ ರೀತಿ ಅನ್ಯಾಯ ಆಗಿದೆ ಹಿಂದುಳಿದವರಿಗೆ, ಕುರುಬರಿಗೆ, ಈ ಮಾತುಗಳು ಅನೇಕರು ಹೇಳ್ತಾ ಇದ್ದಾರೆ. ನಾನು ನಾಳೆ ಬೆಳಿಗ್ಗೆನೇ ಈ ತೀರ್ಮಾನ ತಗೊಳಲ್ಲ. ಏನೇನು ಪರಿವರ್ತನೆ ಆಗುತ್ತೆ ನೋಡಿಕೊಂಡು, ಮತ್ತೆ ಪೊಲಿಟಿಕಲ್ ಮಾತ್ರ ಅಲ್ಲ, ಸಾಮಾಜಿಕವಾಗೂ ನ್ಯಾಯ ಸಿಗಬೇಕು, ಅವರೆಲ್ಲರೂ ಕೂಡ ಶೈಕ್ಷಣಿಕವಾಗೂ ನ್ಯಾಯ ಸಿಗಬೇಕು. ಆ ದಿಕ್ಕಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಎಲ್ಲ ಪ್ರಮುಖರ ಹತ್ರ ಕೂತು ಚರ್ಚೆ ಮಾಡಿ ನಾನು ಆಮೇಲೆ ತೀರ್ಮಾನ ತಗೊಳ್ತೀನಿ.
ಬಿಎಸ್ವೈ ವಿರುದ್ಧ ಸಮರ ಸಾರಿ ಪಕ್ಷದಿಂದಲೇ ಹೊರತಳ್ಳಲ್ಪಟ್ಟಿರುವ ಈಶ್ವರಪ್ಪ ಲೋಕಸಭೆ ಫಲಿತಾಂಶದ ನಂತರ ಮತ್ತೊಂದು ಹಂತದ ಸಂಘಟನೆಗೆ ಸಜ್ಜಾಗಿದ್ದಾರೆ. ಹಾಗಿದ್ರೆ ಅಷ್ಟಕ್ಕೂ ಈ ರಾಯಣ್ಣ ಬ್ರಿಗೇಡ್ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ನಲ್ಲಿ KS Eshwarappa Sangoli Rayanna Brigade ಎಂಬ ಸಂಘಟನೆ ಸ್ಥಾಪಿಸಿದ್ರು. ಮೇಲ್ನೋಟಕ್ಕೆ ಇದು ಸಿದ್ದರಾಮಯ್ಯನವರ ಅಹಿಂದ ಸಂಘಟನೆಗೆ ಸೆಡ್ಡು ಹೊಡೆಯಲು ಹುಟ್ಟು ಹಾಕಿದ ಸಂಘಟನೆ ಅಂತ ಹೇಳಲಾಗಿತ್ತು. ಆದರೆ ಅದರ ಒಳಮಂತ್ರವೇ ಬೇರೆಯಾಗಿತ್ತು. ಬಿಎಸ್ವೈಗೆ ಪರ್ಯಾಯ ನಾಯಕರಾಗಲು ಈಶ್ವರಪ್ಪ ಹುಟ್ಟು ಹಾಕಿದ ಸಂಘಟನೆಯಂತ ಸುದ್ದಿ ಹಬ್ಬಿತ್ತು. ಈ ಒಳಮಂತ್ರ ಅರಿತು ಅಂದಿನ ಪಕ್ಷ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದ ಬಿಎಸ್ವೈ ರಾಯಣ್ಣ ಬ್ರಿಗೇಡ್ನನ್ನ ತೀವ್ರವಾಗಿ ವಿರೋಧಿಸಿದ್ರು. ಆಗ ಈ ವಿಷಯವನ್ನ ಬಿಎಸ್ವೈ ದೆಹಲಿ ಅಂಗಳಕ್ಕೆ ತಲುಪಿಸಿದ್ರು. ಆಗ ಪಕ್ಷದ ಮುಖಂಡರ ಎದುರಿಗೆ ಕುಳಿತು, ಇದು ಹಾಗಲ್ಲ ಸರ್, ಇದು ಸಂಘಟನೆಯಿಂದ ಬಿಜೆಪಿಗೆ ದೊಡ್ಡ ಲಾಭ ತಂದುಕೊಡ್ಬಹುದು ಅಂತ ಮನವರಿಕೆ ಮಾಡಲು ಯತ್ನಿಸಿದ್ರು. ಆದರೆ ಇದ್ಯಾವುದನ್ನು ಒಪ್ಪದ ಹೈಕಮಾಂಡ್ ನಮಗೆ ಅದರ ಅವಶ್ಯಕತೆಯೇ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿ ಕಳುಹಿಸಿಕೊಟ್ಟಿದ್ರು. ಈ ಮೂಲಕ ರಾಯಣ್ಣ ಬ್ರಿಗೇಡ್ ಮುಂದುವರಿಸಬಾರದು ಅಂತ BJP High Command ಸೂಚನೆ ಹೊರಬಿದ್ದಿತ್ತು. ಈ ಬಗ್ಗೆ ಹಿಂದೆ ಟಿವಿ ನೈನ್ ಇಂಟರ್ವ್ಯೂನಲ್ಲೂ ಮಾತನಾಡಿದ ಈಶ್ವರಪ್ಪ, ಪಕ್ಷ ಹೇಳಿದ್ದ ಯಾವ ಮಾತನ್ನು ನಾನು ಮೀರಿಲ್ಲ. ರಾಯಣ್ಣ ಬ್ರಿಗೇಡ್ ಹಿಂದುಳಿದ ಮತ್ತು ದಲಿತರಿಗಾಗಿ ಬಹುದೊಡ್ಡ ಸಂಘಟನೆಯಾಗಲಿತ್ತು. ಆದ್ರೆ Amit Shah ಬಿಟ್ಟು ಬಿಡು ಅಂತ ಹೇಳಿದ್ರು, ಹೀಗಾಗಿ ಬಿಟ್ಬಿಟ್ಟೆ ಅಂತ ಈಶ್ವರಪ್ಪ ಹೇಳಿದ್ರು.
ರಾಯಣ್ಣ ಬ್ರಿಗೇಡ್ ಹಿಂದುಳಿದವರು, ದಲಿತರು ದೊಡ್ಡ ಸಂಘಟನೆ ಆಗಿತ್ತು. ಕೂಡಲ ಸಂಗಮದಲ್ಲಿ ದೊಡ್ಡ ಸಮಾವೇಶ ಮಾಡಿದ್ವಿ. ಅದು ಯಾಕೋ ಯಡಿಯೂರಪ್ಪನವ್ರು ಕೇಂದ್ರಕ್ಕೂ ಕಂಪ್ಲೇಂಟ್ ಮಾಡಿದ್ರು. Amit Shah ರಾಜ್ಯ ಅಧ್ಯಕ್ಷರು. ದೆಹಲಿನಲ್ಲಿ ಸಭೆ ಆಯಿತು. ಅಲ್ಲಿ ಹೇಳಿದೆ, ಹಿಂದುಳಿದವರು ದಲಿತರು ಬೇಡವಾ ನಿಮಗೆ, ಯಾಕೆ ಹಿಂಗೆ ಮಾಡ್ತಿದ್ದೀರಿ? ನಾನು ರಿಕ್ವೆಸ್ಟ್ ಮಾಡಿದೆ. ಕೊನೆ Amit Shah ಕೇಳಿದ್ರು ಯಡಿಯೂರಪ್ಪನವ್ರಿಗೆ, ಯಾಕಪ್ಪ ಇದು ಬೇಡ ಅಂತ ಹೇಳ್ತಿದ್ಯಾ ಅಂತ. ಇಲ್ಲ ಬೇಡ. ಕೊನೆ ನಾನು ಕೇಳಿದೆ, ಯಾಕೆ ಸರ್ ಬೇಡ ಅಂತೀರಿ, ಏನು ಇಂಥದ್ದಕ್ಕೆ ಅಂತ ಹೇಳಿ ಅಂತ. ಇಲ್ಲ ಬೇಡ. ಕೊನೆ Amit Shah ಹೇಳಿದ್ರು, છોಡ್ದ ಯಾರಂತ. ಬಿಟ್ಟೆ ನಾನು. ಇವತ್ತು ಅದೇ ರಾಯಣ್ಣ ಬ್ರಿಗೇಡ್ ಮುಂದುವರೆದಿದ್ದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನ ಜನತಾ ಪಾರ್ಟಿಗೆ ಹಿಂದುಳಿದ ಮತ್ತು ದಲಿತ ದೊಡ್ಡ ಸಂಘಟನೆ ನಮ್ಮ ಜೊತೆಗಿರೋದು.
ಅಕಸ್ಮಾತ್ ಈಶ್ವರಪ್ಪನವರು ರಾಯಣ್ಣ ಬ್ರಿಗೇಡ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆಗ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಆಗುವ ಲಾಭ ನಷ್ಟಗಳೇನು ಅಂತ ಡೀಟೇಲ್ಸ್ ಆಗಿ ತೋರಿಸ್ತೀವಿ ನೋಡಿ. ಈಶ್ವರಪ್ಪ ಮತ್ತೆ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರೂ ಬಿಜೆಪಿಗೆ ಲಾಭವೂ ಇಲ್ಲ ನಷ್ಟವೂ ಇಲ್ಲ ಎಂಬ ಪರಿಸ್ಥಿತಿ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಸಿಎಂ ಆಗಿರುವವರೆಗೂ ಕುರುಬ ಸಮುದಾಯ ಈಶ್ವರಪ್ಪ ಜೊತೆಗೆ ಹೋಗೋದಿಲ್ಲ ಎಂಬುದು ಬಿಜೆಪಿಯ ನಂಬಿಕೆ. ಇದಲ್ಲದೆ ಬಿಜೆಪಿಯಲ್ಲಿರೋ ಕುರುಬ ಮುಖಂಡರು ಈಶ್ವರಪ್ಪ ಜೊತೆಗೆ ಹೋಗುವುದಿಲ್ಲ. ಸಚಿವರಾಗಿದ್ದು ರಾಯಣ್ಣ ಬ್ರಿಗೇಡ್ ಯಶಸ್ವಿಗೊಳಿಸಲಾಗಲಿಲ್ಲ. ಹೀಗಾಗಿ ಈಗ ಮಾಜಿಯಾಗಿದ್ದ ವೇಳೆ ಹಿಂದೆ ಇದ್ದ ನಾಯಕರು ಜೊತೆ ನಿಲ್ಲೋದು ಸಾಧ್ಯತೆ ಕಡಿಮೆ. ಈಶ್ವರಪ್ಪರನ್ನ ಹೊರಹಾಕಿದ ಮೇಲೆ ಬಿಜೆಪಿಯಲ್ಲಿ ಭೈರತಿ ಬಸವರಾಜ್ ಕುರುಬ ನಾಯಕರಾಗಿ ಓಡಾಡ್ತಿದ್ದಾರೆ. ಹೀಗಾಗಿ ಈಶ್ವರಪ್ಪ ಮತ್ತೆ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು ನಮಗೆ ಏನೂ ಸಮಸ್ಯೆ ಇಲ್ಲ ಎಂಬ ಮನಸ್ಥಿತಿಯಲ್ಲಿ ಬಿಜೆಪಿ ಇದೆ. ಇನ್ನು ರಾಯಣ್ಣ ಬ್ರಿಗೇಡ್ನಿಂದ ನೇರವಾಗಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗುವ ಆತಂಕ ತುಂಬಾ ಕಡಿಮೆ. ಆದರೂ ಲೋಕಸಭೆ ಫಲಿತಾಂಶದಲ್ಲಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಈಶ್ವರಪ್ಪ ಎಷ್ಟು ವೋಟ್ ಶೇರ್ ಗಳಿಸಿದ್ದಾರೆ ಎಂಬುದರ ಮೇಲೆ ಮುಂದಿನ ಪರಿಣಾಮ ಗೊತ್ತಾಗುವ ಸಾಧ್ಯತೆ ಕೂಡ ಇದೆ. ಹಾಗೆ ಹೇಳೋದಾದ್ರೆ ಅಹಿಂದ ನಾಯಕತ್ವದ ಮೇಲೆ ಕೊಂಚ ಮಟ್ಟಿಗೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯ ಕಾರಣ ಈಗಾಗಲೇ ಕಾಂಗ್ರೆಸ್ ಜೊತೆಗೆ ಅಹಿಂದ ನಾಯಕತ್ವ ಗಟ್ಟಿಯಾಗಿ ಉಳ್ಕೊಂಡಿದೆ. ಹೀಗಾಗಿ ಅಹಿಂದ ವರ್ಗ ಅಷ್ಟು ಸುಲಭವಾಗಿ ಈಶ್ವರಪ್ಪ ಕಡೆ ವಾಲುವ ಸಾಧ್ಯತೆ ತುಂಬಾ ಕಡಿಮೆ. ಅಕಸ್ಮಾತ್ ಏನಾದರೂ ಲೋಕಸಭೆಯಲ್ಲಿ ಈಶ್ವರಪ್ಪ ತಮ್ಮನ್ನ ತಾವು ಪ್ರೂವ್ ಮಾಡಿಕೊಂಡಿದ್ರೆ ಮಾತ್ರ ಕಾಂಗ್ರೆಸ್ಗೆ ಆತಂಕ ಎದುರಾಗಲಿದೆ.
ಪಕ್ಷದಲ್ಲಿದ್ದು ಅಧಿಕಾರದಲ್ಲಿದ್ದಾಗಲೇ ಬಿಜೆಪಿಯಲ್ಲಿ ಕುರುಬ ಸಮುದಾಯದ ನಾಯಕ ಎಂದು ಸಿದ್ದರಾಮಯ್ಯ ಮಟ್ಟಕ್ಕೆ KS Eshwarappa ಬೆಳೆದು ನಿಲ್ಲಲಿಲ್ಲ.
ಸಾಲದಕ್ಕೆ ಬಿಜೆಪಿ ಈಗ ಈಶ್ವರಪ್ಪನವರನ್ನ ಹೊರಕಳಿಸಿದ್ದಲ್ಲದೆ ಬೈರತಿ ಬಸವರಾಜ್ ಅವರನ್ನ ಕುರುಬ ಸಮುದಾಯದ ಮುಖ ಎಂಬಂತೆ ಬಿಂಬಿಸುತ್ತಿದೆ. ಹಾಗಾಗಿ ನಾಳೆಯೇ KS Eshwarappa Sangolli Rayanna ಬ್ರಿಗೇಡ್ಗೆ ಮರುಚಾಲನೆ ಕೊಟ್ಟರು ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಆಘಾತಗೊಳ್ಳುವಂತಹದ್ದು ಏನೂ ಇಲ್ಲ. ಮಂಜುನಾಥ್ ಜೊತೆ ಕಿರಣ್ ಹನೇಡ್ಕ, ಟಿವಿ ನೈನ್, ಬೆಂಗಳೂರು.